ಇಲ್ಲಿ ಎಲ್ಲರೂ ಸೇರಿ ಇವಾಗ ಉಡುಪಿ ಹೋಟೆಲಲ್ಲಿ ನಾಷ್ಟ ಮಾಡ್ತಾ ಇದೀವಿ. ಸೊ ನಮ್ಮ ಫ್ರೆಂಡ್ಸ್ ಸ್ವಲ್ಪ ಮುಂಚೆ ಬಂದು ತಿಂದ್ಬಿಟ್ಟಿದ್ದಾರೆ, ನಾವು ಇವಾಗ ತಿನ್ಬೇಕು. ಸೊ ಇವರೆಲ್ಲ ಹೌದು ನಮ್ಮ ಫ್ರೆಂಡ್ಸು. ಇವರು ಪಲಾವ್ ತೊಗೊಂಡಿದ್ದಾರೆ, ಪಲಾವ್ ರುಚಿ ಹೆಂಗಿದೆ ಅಂತ ಗೊತ್ತಿಲ್ಲ. ಸೊ ಇವರು ಶಿವಕುಮಾರ್ ಅಂತೇಳಿ, ವೀರಯ್ಯ, ಹರ್ಷ ಅಂತೇಳಿ. ಸೊ ನೋಡಿ, ಇವರು ರೈಡರ್. ಹಾಯ್ ಹೇಳಿ ಬ್ರೋ.
New vlogger, day first day first new vlogger Praveen.
So ನಾವಿವಾಗ ದೋಸೆ ತಿನ್ನೋ ಟೈಮು, ದೋಸೆ ತಿನ್ನೋಣ ಬನ್ನಿ.
ಬ್ರೋ, ಹೆಂಗ್ ಆಗ್ತಿದೆ ಮೊಬೈಲ್? ಹೆಂಗ್ ಆಗ್ತಿದೆ ಕ್ಯಾಮ್ರಾ ನೋಡಿ?
ಇಲ್ಲ, ಆಯಿಲ್ ಏನಾರ ಬಿದ್ದಿರ್ಬೇಕು, ಆಯಿಲ್ ಬಿದ್ರೆ ಹೆಂಗಾಗುತ್ತೆ?
ತುಂಬಾ ಲೇಟ್ ಆಗಿ ಆಗ್ತಾ ಇದೆ.
Bommasandra Bommasandra industrial area. So ಇದು ಬಸ್ ಸ್ಟಾಪ್ ಅಲ್ಲಿದೆ, ಮೆಟ್ರೋ ಸ್ಟೇಷನ್ ಕಾಣಿಸ್ತದೆ ನೋಡಿ. ಸೊ ನಮ್ಮ ಹುಡುಗರು ಎಲ್ಲರೂ ಸೊ ಇವತ್ತು ಕಂಪ್ನಿಯಲ್ಲಿ ಇರುವಂಥ ಒಂದು ಕಲ್ಚರ್ ಆಕ್ಟಿವಿಟೀಸ್ ಪ್ರೋಗ್ರಾಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ ಬೈಕ್ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಹಾಕಿದ್ದೀವಿ. ಇನ್ನೊಬ್ರಿಗೋಸ್ಕರ ವೇಟಿಂಗು, ಬೈಕ್ ಖಾಲಿ ಇದೆ, ಇನ್ನೊಬ್ರಿಗೋಸ್ಕರ ವೇಟಿಂಗಲ್ಲಿ ಇದ್ದೀವಿ. ಸೊ ಇದೆ ನೋಡಿ, ಇಲ್ಲಿ ನಾಷ್ಟ ಮಾಡ್ಕೊಂಡಿದ್ವಲ್ಲ, ಇಲ್ಲೇ ಈ ಹೋಟ್ಲ್ ಮುಂದೆನೇ ಇದ್ದೀವಿ. ಅಣ್ಣ, ಏನು ಅನಿಸ್ತದೆ ಹೇಳ್ರಿ ಇದ್ರ ಬಗ್ಗೆ.